ಹಾಯ್ ಫ್ರೆಂಡ್ಸ್ ನಮಸ್ತೆ. ಹಾಯ್ ಫ್ರೆಂಡ್ಸ್ ನಮಸ್ತೆ ಎಲ್ಲರಿಗೂ ಆದಿಶಕ್ತಿ ಫ್ಯಾಷನ್ ಆ್ಯಂಡ್ ಕ್ರಿಯೇಷನ್ಗೆ ಸ್ವಾಗತ. ನಾನು ಒಂದು ಇದನ್ನು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ ಫ್ರೆಂಡ್ಸ್. ನೋಡಿ ಹೇಗೆ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಇದು ಲೈಟ್ ಫ್ರೆಂಡ್ಸ್. ಇದನ್ನು ನಾನು ಮೀಶೋದಿಂದ ತರಿಸಿದ್ದೀನಿ. ಇದಕ್ಕೆ ಒನ್ ಸಿಕ್ಸ್ಟಿ ರುಪೀಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಯಾವ ಥರ ನಾವು ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನು ಸ್ವಿಚ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೇಗೆ ಸ್ವಿಚ್ ಬೋರ್ಡ್ಗೆ ಸ್ವಿಚ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಈ ಥರ ಅಟ್ಯಾಚ್ ಮಾಡ್ಬೋದು, ಇಲ್ಲಿ ಅಟ್ಯಾಚ್ ಮಾಡ್ಬೋದು, ಅಥವಾ ಈ ಥರ ಈ ಕಡೆ ಈ ಕಡೆ ಅಟ್ಯಾಚ್ ಮಾಡಿಕೊಂಡು ಈ ಥರ ಲೈಟ್ಸನ್ನ ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ನಾವು ಇದನ್ನು ಸೆಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಈ ಥರ ಲೈಟ್ ತೊಗೊಳೋದ್ರಿಂದ ಯಾವುದನ್ನು ಏನು ಹೆಲ್ಪ್ ಆಗುತ್ತೆ ಅಂದರೆ, ರಾತ್ರಿ ಬಟ್ಟೆ ತುಂಬ ಇರುತ್ತಲ್ಲ, ಹಾಗೆ ಇದಕ್ಕೆ ಅಪೋಸಿಟ್ ಆಗಿ ಲೈಟು ಈ ಕಡೆ ಇದ್ದರೆ ಅದರ ಅದಕ್ಕೆ ವಿರುದ್ಧವಾಗಿದ್ದರೆ, ಲೈಟ್ ಮೇಲ್ಗಡೆ ಇದ್ದರೆ ಫ್ರೆಂಡ್ಸ್, ಅದರಿಂದಾಗಿ ನಿಮಗೆ ತೊಂದರೆ ಆಗುತ್ತೆ. ಅಂದರೆ ಕಾಣಿಸಲ್ಲ ಸರಿಯಾಗಿ, ಕೋಟ್ ಕಟ್ಟೋದಾಗಲಿ ಏನಾದರೂ ಸ್ಟಿಚಿಂಗ್ ಮಾಡೋದಾಗಲಿ. ಈ ಥರ ಕೊಡ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹಿಂದ್ಗಡೆ ಒಂದು ಬಟನ್ನ ಕೊಟ್ಟಿದ್ದಾರೆ, ಆನು ಆಫ್ ಅಂತ. ಇದು ನೋಡಿ ಫ್ರೆಂಡ್ಸ್, ಆನ್ ಮಾಡಿದ್ದೀನಿ. ಈ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಇಲ್ಲಿ ಕ್ಲಿಯರಾಗಿ ಸ್ಟಿಚಿಂಗ್ ಮಾಡುವಾಗ ಕ್ಲಿಯರಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನನಗೊಬ್ಬರು ಸಬ್ಸ್ಕ್ರೈಬರು ಕಾ ಮೆಸೇಜ್ ಮಾಡಿ ಕೇಳಿದ್ರು ಫ್ರೆಂಡ್ಸ್, ಅವ್ರಿಗೋಸ್ಕರ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನ ಎಲ್ಲಿ ಬೇಕಾದರೂ ಸೆಟ್ ಮಾಡ್ಕೋಬೋದು. ಇಲ್ಲಿ ಮೇಲ್ಗಡೆ ಮಾಡ್ಕೋಬೋದು, ಕೆಳಗಡೆ ಮಾಡ್ಕೋಬೋದು. ಹಾಗೆ ಈ ಕಡೆ ಸೈಡಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸೈಡ್ಗಡೆ ಫಿಕ್ಸ್ ಮಾಡ್ಕೋಬೋದು. ಈ ಥರ ಲೈಟನ್ನ ಈ ಥರ ತರ್ಬೋದು. ಹಾಗೆ ಇದು ಸ್ಟಿಚಿಂಗ್ ಆಗ ಇದರಿಂದ ಯಾವುದೇ ತೊಂದರೆಗಳಾಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹಾಗೆ ಈ ಕಡೆ ಬೇಡ ನಮಗೆ ಲೈಟ್ ಅನ್ನೋದು ಹಾಗಿದ್ರೆ ಇದನ್ನು ಕಿತ್ಬಿಟ್ಟು ಇದನ್ನು ಈ ಥರ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಈ ಥರ ಮಾಡಿಕೊಂಡ್ರೆ ಇಲ್ಲಿ ಕೆಳಗಡೆ ಬರುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ತುಂಬ ಕಂಫರ್ಟೇಬಲ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಸ್ಟಿಚಿಂಗ್ ಮಾಡೋದಂದರೆ ಒಂದು ಖುಷಿ ಅಲ್ವಾ ಫ್ರೆಂಡ್ಸ್, ನಮಗೂ ಒಂಥರ. ಇದು ನನ್ನ ಮನೆಗೆ ಬಂದಿರುವಂಥ ಹೊಸ ಅತಿಥಿ, ನಾನು ಸ್ಟಿಚಿಂಗ್ ಫೀಲ್ಡ್ಗೆ ಬಂದಿರುವಂಥ ಅತಿಥಿ ಇವರು ನಮ್ಮ ಮೆಂಬರ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ. ಇವರೇ ಹೆಡ್ ಬಾಸು, ಇವರಿಂದನೇ ನಮಗೆಲ್ಲ ಅನುಕೂಲ ಆಗುತ್ತೆ. ಇವರಿದ್ರೇ ನಮ್ಮ ಕೈಯಲ್ಲಿ ದುಡ್ಡು ಬರೋದು ಫ್ರೆಂಡ್ಸ್. ಇದು ನೋಡಿ, ಇದು ಈ ಕಡೆ ಲೈಟನ್ನು ಈ ಕಡೆ ಹಾಕ್ಕೊಂಡ್ರೆ ಈ ಕಡೆ ತುಂಬ ಅನುಕೂಲವಾಗಿರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಬರುತ್ತೆ, ಆಮೇಲೆ ಕಾಣುತ್ತೆ ಸರಿಯಾಗಿ. ಈ ಕಡೆ ವಿರುದ್ಧವಾಗಿ ಈ ಕಡೆ ಏನಾದರೂ ಲೈಟ್ ನಾವು ಹಾಕ್ಕೊಂಡಿದ್ರೆ ಅದು ಕೆಲವೊಮ್ಮೆ ಚಿಕ್ಕದಾಗಿರುತ್ತೆ, ಸಂದಿಯಲ್ಲಿರುತ್ತೆ, ಆಮೇಲೆ ತುಂಬ ಲೈಟ್ ಬೆಳಕು ಸರಿಯಾಗಿ ಬೀಳ್ತಿರಲ್ಲ. ಇದು ರಾತ್ರಿ ಸ್ಟಿಚ್ ಮಾಡೋದಕ್ಕೆ ತುಂಬ ಅನುಕೂಲವಾಗಿದೆ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ, ಆದರೆ ಬಟ್ ಇದರ ರಿಯಲಾಗಿ ನೋಡಿದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಮಾತ್ರ ತುಂಬ ಚೆನ್ನಾಗಿದೆ. ಇನ್ನು ಎಲ್ಲಿ ಬೇಕಾದ್ರೆ ಸೆಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಅಂಡ್ ಲೋಕ್ ಚಮಕ್ ಅಂತ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಹತ್ಕೊಳ್ಳುತ್ತೆ, ಎಲ್ಲಿ ಬೇಕಾದಲ್ಲಿ ಇಲ್ಲಿ ಹತ್ಕೊಳ್ಳುತ್ತೆ, ಇಲ್ಲಿ ಹತ್ಕೊಳ್ಳುತ್ತೆ. ಬೇಡ ನಮಗೆ ಇಲ್ಲಿ ಸರಿಯಾಗಿ ಆಗ್ತಾಯಿಲ್ಲ ಅಂದರೆ ಇಲ್ಲಿ ಹತ್ಕೊಳ್ಳುತ್ತೆ ಫ್ರೆಂಡ್ಸ್. ಇಲ್ಲಿ ಹತ್ ಇಲ್ಲಿ ಹತ್ತಿ ಅಂಟಿಸ್ಬಿಟ್ಟು ಈ ಥರ ಮಾಡಿಕೊಂಡ್ರೆ ಇಲ್ಲಿನೂ ಬೀಳುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದನ್ನು ಈ ಕಡೆಯೇ ಅಂದರೆ ನಮಗೆ ಯಾವ ಕಡೆ ಕಾಣಬೇಕಲ್ಲ ಆ ಕಡೆಯೇ ಫಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಮುಖಕ್ಕೂ ಬರಲ್ಲ, ಏನೂ ಆಗಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಂಫರ್ಟೇಬಲ್ ಆಗಿದೆ. ಆಮೇಲೆ ಬಟ್ಟೆ ಹತ್ ಹಿಡ್ಕೊಳ್ಳುತ್ತೆ ಅನ್ನೋ ಹಾಗಿದ್ರೆ ಈ ಕಡೆ ಮಾಡಿ ಫ್ರೆಂಡ್ಸ್, ಈ ಕಡೆಯೂ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಅನುಕೂಲವಾಗಿದೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಪ್ರಾಡಕ್ಟ್ನ ತೊಗೋಬೋದು. ಇದು ಯಾರಿಗೆಲ್ಲ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಅವರು ತೊಗೋಬೋದು. ಅವರು ಚೆನ್ನಾಗಿ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ದಾನೆ ಮೀಶೋದಿಂದ. ನಾನು ಎಷ್ಟೋ ಪ್ರಾಡಕ್ಟ್ಸ್ಗಳನ್ನು ಮೀಶೋದಿಂದ ತರಿಸಿದ್ದೀನಿ ಫ್ರೆಂಡ್ಸ್, ಯಾವುದೂ ವಾಪಸ್ಸು ರಿಟರ್ನ್ ಮಾಡಿಲ್ಲ. ಎಲ್ಲನೂ ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ರು. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ಆಫ್ ಮಾಡೋದು ಆನ್ ಮಾಡೋದು ಬಟನ್ ಇದೆ. ಬೇಕಂದರೆ ನಮಗೆ ಆನ್ ಮಾಡ್ಕೋಬೋದು, ಬೇಡ ಅಂದರೆ ಆಫ್ ಮಾಡ್ಬೋದು. ಇದು ಕತ್ಲೆ ಅಂದರೆ ರಾತ್ರಿ ಟೈಮಲ್ಲಿ ಜಾಸ್ತಿ ಬಟ್ಟೆ ಬಂದಾಗ ನಮಗೆ ಇದನ್ನು ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ಕಡೆ ನಾವು ಫಿಕ್ಸ್ ಮಾಡೋದ್ರಿಂದ ಈ ಕಡೆ ನಮಗೆ ತುಂಬ ಚೆನ್ನಾಗಿ ಅನುಕೂಲವಾಗಿ ಬರುತ್ತೆ. ಖರೆ ಇದನ್ನು ಫಿಕ್ಸ್ ಮಾಡೋದ್ರಿಂದ ಯಾವುದೇ ತರಹದ ಟ್ಯಾ ತೊಂದರೆಗಳೇನು ಬಟ್ಟೆ ಹೊಲಿಯೋದಕ್ಕಾಗಲ್ಲ. ಇದು ನೋಡಿ ನನ್ನ ಫ್ರೆಂಡ್ಸ್, ಇದು ನಂದು ಹೊಸ ಮಷೀನು, ಎರಡು ವರ್ಷ ಆಯಿತು ಹೊಸ ಮಷೀನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಅರವಿಂದ್ ಕಂಪ್ನಿಯಿಂದ. ಇದಕ್ಕೆ ನಾನು ಹತ್ತುವರೆ ಸಾವಿರ ವಿತ್ ಇಲ್ಲಿ ನೋಡಿ ಫ್ರೆಂಡ್ಸ್ ಮೋಟಾರ್ ಇದೆ, ಮೋಟಾರಿಂದ ತೊಗೊಂಡಿದ್ದೀನಿ. ಮೋಟ್ರಿಗೆ ಹದಿನೈದು ನೂರು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಒಂಬತ್ತು ಸಾವಿರ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಯಾರಿಗಾದ್ರೂ ಇಷ್ಟ ಆದರೆ ಮಷಿನ್ನ ಬಾಯ್ ಮಾಡ್ಬೋದು, ತೊಗೋಬೋದು ಫ್ರೆಂಡ್ಸ್. ಅವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕಲ್ತ ಮೇಲೆ ತೊಗೊಳೋದ್ರಿಂದ ತುಂಬ ಬೆಟ್ರ್ ಅನಿಸುತ್ತೆ. ಎಲ್ರಿಗೂ ಸಂಕ್ರಾಂತಿ ಹ ಇವತ್ತು ಸಂಕ್ರಾಂತಿ ಅಲ್ವಾ ಫ್ರೆಂಡ್ಸ್, ಭೋಗಿ ಹಬ್ಬ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೂ ಎಲ್ಲನೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಫ್ರೆಂಡ್ಸ್. ಎಲ್ರಿಗೂ ಸಂಕ್ರಾಂತಿ ಒಳ್ಳೆಯದನ್ನು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನನ್ನ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬರು ಮಾಡ್ಕೋಬೋದು, ಆಮೇಲೆ ಶೇರು ಮಾಡ್ಬೋದು ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಮಾಡಿ, ಇಲ್ಲಾಂದರೆ ಬೇಡ. ಇಷ್ಟ ಆಗದೇ ಇದ್ದರೆ ಶೇರ್ ಮಾಡೋದು ಮತ್ತು ಕಮೆಂಟ್ ಮಾಡೋದು ಬೇಡ. ಕಮೆಂಟ್ ಮಾಡಿರಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಬೇಡ ಫ್ರೆಂಡ್ಸ್. ಇಷ್ಟ ಆಗದೇ ಇದ್ದರೆ ಬೇಡ ಅನ್ನೋದನ್ನು ಯಾವಾಗಲೂ ಹತ್ತಿರ ಇಟ್ಕೊಳಕ್ಕೆ ಹೋಗಬಾರ್ದು. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.